ತಟ್ಟೆ ಇಡ್ಲಿ ಚಟ್ನಿ ಮಾಡುವ ವಿಧಾನ. ಚಟ್ನಿಗೆ ಬೇಕಾದ ಪದಾರ್ಥಗಳನ್ನು ನೋಡೋಣ. ಹುರಿದಿರುವಂಥ ಉದ್ದಿನಬೇಳೆ, ಒಣಮೆಣಸಿನಕಾಯಿ, ಹುರಿಗಡಲೆ, ತೆಂಗಿನಕಾಯಿ, ಹುರಿದಂಥ ಕಡಲೆ ಬೀಜ, ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಇದೆಲ್ಲ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿನ ಹೊಡ್ಸೋಣ. ನೋಡಿ, ಈಗ ಚಟ್ನಿ ರೆಡಿ ಆಯಿತು. ಇಡ್ಲಿ ತಟ್ಟೆಗಳಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಟ್ಟೆನ ಎಣ್ಣೆಯಿಂದ ಚೆನ್ನಾಗಿ ಸವರೋಣ. ಎಣ್ಣೆಯಿಂದ ಚೆನ್ನಾಗಿ ಸವರಿದ್ದಾಯಿತು. ನೋಡಿ, ಇಡ್ಲಿ ಹಿಟ್ಟು ಚೆನ್ನಾಗಿ ಊರಿದೆ. ಎಲ್ಲ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ತಟ್ಟೆಗಳಿಗೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ತುಂಬ ತುಂಬಬೇಡಿ, ಒಂದು ಮುಕ್ಕಾಲಷ್ಟು ತುಂಬೋಣ. ನೋಡಿ, ಎಲ್ಲ ತಟ್ಟೆಗಳಿಗೂ ಹಿಟ್ಟು ಹಾಕ್ಕೊಂಡಾಯಿತು. ಈಗ ಒಂದೊಂದೇ ತಟ್ಟೆ ಇಡ್ಲಿಗಳನ್ನ ಸ್ಟ್ಯಾಂಡ್ಗೆ ಇಡೋಣ. ಈಗ ಸ್ಟ್ಯಾಂಡನ್ನು ಕ್ಲೋಸ್ ಮಾಡೋಣ. ನೋಡಿ, ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನಾನು ನೀರಿಟ್ಕೊಂಡಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋ ನೀರಿನ ಪಾತ್ರೆಗೆ ಈಗ ಇಡ್ಲಿ ಸ್ಟ್ಯಾಂಡನ್ನು ಇಡೋಣ. ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಡೋಣ. 10 ನಿಮಿಷ ಆಯಿತು. ಇದು ತೆಗೆದು ನೋಡೋಣ. ಹಾಂ, ಚೆನ್ನಾಗಾಗಿದೆ. ಸ್ಟ್ಯಾಂಡನ್ನು ಇಡ್ಲಿ ಪಾತ್ರೆಯಿಂದ ತೆಗೆದಿದ್ದೀನಿ. ಈಗ ತಟ್ಟೆಗಳನ್ನ ಸ್ಟ್ಯಾಂಡಿಂದ ಈ ಥರ ತೆಗೆದುಬಿಟ್ಟು ಇಡೋಣ. ಸ್ವಲ್ಪ ತಟ್ಟೆಗಳು ತಣ್ಣಗಾಗಲಿ.
ತಟ್ಟೆಗಳು ತಣ್ಣಗಾಗಿದೆ. ಸ್ಪೂನಿನ ಸಹಾಯದಿಂದ ಇಡ್ಲಿಗಳನ್ನು ತಟ್ಟೆಯಿಂದ ತೆಗೆಯೋಣ. ನೋಡಿ, ಸುಲಭವಾಗಿ ಬರ್ತಾ ಇದೆ. ಇವತ್ತು ಮನೆಯಲ್ಲಿ ನಮ್ಮ ಯಜಮಾನ್ರಿದ್ದಾರೆ, ತಿಂದುಬಿಟ್ಟು ರುಚಿ ಹೇಗಿದೆ ಅಂತ ಹೇಳ್ತಾರೆ. ಈ ಥರ ಸುಲಭವಾಗಿ ಮನೆಯಲ್ಲೇ ಆರೋಗ್ಯಕರವಾದ ತಿಂಡಿಗಳನ್ನು ಮಾಡಿಕೊಂಡು ತಿನ್ಬೋದು. ಸರಿ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.